ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ, ಇದು ಬ್ಲಾಗ್ ವಿಡಿಯೋ ಗುರುವಾರದಿಂದ ಐತಿ. ಆಶಾ ಸಭೆ ಇತ್ತು ನಮ್ಮದು. ಪ್ರತಿ ತಿಂಗಳ ಏನು ಸಭೆ ಆಗ್ತೈತಿಲ್ಲ, ಅದು ಸಭೆ ಐತಿ. ಬಸ್ಸಿಗಾಗಿ ಕಾಯ್ಕೋತ ಕುಂತೀವಿ. ನಮ್ಮ ಅಭಿಗೆ ಕರ್ಕೊಂಡು ಹೊಂಟೀನಿ. ಅವನಿಗೆ ತಗೊಳ್ಳೋರು ಯಾರೂ ಇಲ್ಲ. ಆಮೇಲೆ ಅವನು ಹೊಲ್ದಾಗ ಕೆಲಸ ಅದು ಮಾಡ್ತಿರ್ತಾರ, ಮಾಡಿಸ್ಕೊಡಂಗಿಲ್ಲ ಅಂತೇಳಿ ನನ್ನ ಜೊತೆನೇ ತೊಗೊಂಡು ಹೊಂಟೀನಿ. ಎಷ್ಟೋ ತನಕ ಕುಂತ ಬಳಕ ಒಂದು ಬಸ್ ಸಿಕ್ತ್ರಿ. ಎಲ್ಲಿ ಜಾಗ ಇರಲಿಲ್ಲ. ಮತ್ತು ನಮ್ಮ ಆಶಾ ಇನ್ನೊಬ್ಬರು ಅಲ್ಲಿಂದ ಒಂದು ಸೀಟ್ ತೊಗೊಂಡು ಬಂದಿದ್ರು, ಅಲ್ಲಿಂದನೇ ಹಿಡ್ಕೊಂಬಂದಿರು ಅಚ್ಚಿ ಕಡೆ ಊರದಿಂದ. ಮತ್ತು ನಾನು ಅಭಿ ಕೂಡಿ ಕೂತ್ವಿ. ಅಷ್ಟೊತ್ತಿಗೆ ಇಂಡಿ ಊರು ಬತ್ ನೋಡ್ರಿ. ಇಲ್ಲಿಂದ ಮತ್ತೆ ನಾವು ಆಟೋಕ್ಕೆ ಹೋಗ್ಬೇಕಾಗ್ತೈತಿ. ಇಲ್ಲಿ ಇಂಡಿಯಾಗ ಇರಂಗಿಲ್ಲ ನಮ್ಮ ಮೀಟಿಂಗ್. ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಯಾವ್ದು ಬರ್ತೈತಲ್ಲ, ಅಲ್ಲಿಗೆ ಸಭೆ ಇರ್ತೈತಿ, ಅಲ್ಲಿಗೆ ಹೋಗೋದಿರ್ತೈತಿ. ಆಟೋದಿಂದ ಬಂದು ಇಳಿದ್ವಿ ನೋಡ್ರಿ. ಇನ್ನೂ ಒಂದು ಸ್ವಲ್ಪ ಜನ ಬರೋದಿತ್ತು, ನಾವೇ ಜಲ್ದಿ ಬಂದಿದ್ವಿ. ಹಾಗಾಗಿ ಒಂದು ಸ್ವಲ್ಪ ಅಬಿಗೆ ಊಟ ಅದು ಮಾಡ್ಸಿರೈತೆ ಅಂತೇಳಿ ಅಲ್ಲಿ ಹೊರಗೆ ಬೆಂಚ್ ಇಟ್ಟಾರ. ಆ ಬೆಂಚಿನ ಮ್ಯಾಗ ಅವನಿಗೆ ಕೂಡಿಸಿ ಒಂದು ಸ್ವಲ್ಪ ಊಟ ಅದು ಮಾಡಿಸ್ದೆ. ಯಾಕಂದ್ರೆ ಮುಂಜಾನೆ 9 ಗಂಟೆ ಅಷ್ಟೊತ್ತಿಗೆ ಬಸ್ ಸ್ಟ್ಯಾಂಡ್ದಾಗ ಇದ್ವಿ. ನಾನು ಊಟ ಮಾಡಿರಲಿಲ್ಲ, ಮತ್ತು ಅಭಿನೂ ಊಟ ಉಣಂದ್ರೆ ವಲ್ಲ ತಂದ. ಹಾಗಾಗಿ ಒಂದು ಸ್ವಲ್ಪ ಬುತ್ತಿ ಕಟ್ಕೊಂಡು ಬಂದಿದ್ದೆ. ಚಪಾತಿ ಅದು ತಿಂದು ಆಮೇಲೆ ಒಂದು ಸ್ವಲ್ಪ ಆಟ ಆಡ್ತೀನಿ ಅಂತೇಳಿ ಆಟ ಆಡಕತ್ತಾನ. ಹೂವು ಹರಿದು ಕೊಡತ್ತಿದ್ದ ನನಗೆ. ಎಲ್ಲ ಆಶಾ ಕಾರ್ಯಕರ್ತರಿಗೆ ಗೌರ್ಮೆಂಟ್ದಿಂದ ಉಚಿತ ಇದು ಸಿಮ್ ಬಂದೈತಿ. ಉಚಿತ ಅಂದರೆ ಬ್ಯಾಲೆನ್ಸ್ ಎಲ್ಲ ಗೌರ್ಮೆಂಟ್ ಹಾಕ್ತದೆ. ಆನ್ಲೈನ್ ಎಂಟ್ರಿ ಏನು ಮಾಡೋದಿರ್ತೈತಲ್ಲ ನಮ್ಮ ಕೆಲಸ, ಅದನ್ನು ಈ ಸಿಮ್ದು ರಿಚಾರ್ಜ್ ಹಾಕಿರ್ತಾರೆ. ಈ ಸಿಮ್ ಈ ನಂಬರ್ ಮುಖಾಂತರ ನಾವು ಎಲ್ಲ ಆನ್ಲೈನ್ ಎಂಟ್ರಿ ಮಾಡೋದಿರ್ತೈತಿ. ಜಿಯೋ ಕೊಟ್ಟಾರ. ಮೊದಲ BSNL ಇತ್ತು ರೀ. ನಾನು ಜಾಯ್ನ್ ಆಗೋಕ್ಕಿಂತ ಮೊದಲು ಕೊಟ್ಟಿದ್ದರು. ಅವಾಗ ಅದೇನೋ ವರ್ಕ್ ಆಗ್ತಿತ್ತಿಲ್ಲ ಅಂತ ನೆಟ್ವರ್ಕ್ ಪ್ರಾಬ್ಲಮ್ ಅದಾಗ್ತಿತ್ತು. ಹಾಗಾಗಿ ಈಗ ಸರ್ ಸಕಟ ಎಲ್ರಿಗೂ ಜಿಯೋ ಸಿಮ್ ಕೊಟ್ಬಿಟ್ಟಾರೆ. ಇದೊಂದು ಸ್ವಲ್ಪ ನೆಟ್ವರ್ಕ್ ಸರಿಯಾಗಿ ಬರ್ತದಂತ ಹೇಳಿ. ಆಮೇಲೆ ನಮ್ದು ಮೀಟಿಂಗ್ ಎಲ್ಲ ಮುಗೀತ್ರಿ. ಏನು ತಿಂಗಳದ್ದು ರಿಪೋರ್ಟ್ ತೊಗೊಳೋದೈತಿ, ಎಲ್ಲ ಇನ್ಫಾರ್ಮೇಷನ್ ತೊಗೊಂಡ್ರು. ನಮ್ಮ ಫ್ರೆಂಡ್ ಒಬ್ಬರು ನಮ್ಮ ಜೊತೆ ಕೆಲಸ ಮಾಡೋರು, ಅವ್ರ ಮಗಳಿಗೆ ಇನ್ನೊಬ್ರು ಹೊತ್ಕೊಂಡಾರ ನೋಡ್ರಿ. ಮಾರಿ ನೋಡ್ರಿ ಹೆಂಗೆ ಮಾಡಾಳಕ್ಕೆ. ಅವ್ರ ಮಮ್ಮಿ ಬಿಟ್ಟು ನಮ್ಮ ಕೈಯಾಗ ಕೊಟ್ಟು ಹೋಗ್ಯಾಳಲ್ಲ. ಒಟ್ಟು ಬಾಯಿ ತೆರೆದು ಅಳ್ಳಾಕ್ತಾ ಇರಲಿಲ್ಲ. ಆದ್ರೆ ನಾನು ಏನಾದರೂ ಮಾತಾಡ್ಸಿದ್ರೆ ಮುಖ ಒಂಥರ ಗಂಟು ಹಾಕ್ದಂಗೆ ಮಾಡೋದು, ದಿಟ್ಟಿಸಿ ನೋಡೋದು, ಕಣ್ಣ ನೀರೆಲ್ಲ ಮ್ಯಾಗೆ ಬಂದಿದ್ದು. ಆದ್ರೆ ಪೋರಿ ಒಂಚೂರು ಅಳಲಿಲ್ಲ. ಎಷ್ಟೊತ್ತನ ಏನಾದ್ರೂ ನನ್ನ ಮಗ ಏನಾದರೂ ಇದ್ದರೆ ಇಷ್ಟೊತ್ತನ ಊರೆಲ್ಲ ಕೂಡುವಂಗೆ ಹತ್ತು ಬಿಡ್ತಿದ್ದವ. ಆದ್ರೆ ಆಕಿನ ಮಾರಿ ನೋಡಬೇಕು, ಅಳುವರೆ ಬಂದಿತ್ತು. ಆದ್ರೆ ನಮ್ಗೆ ನಮ್ಮ ಎದುರಿಗೆ ಅಳ್ತಿದ್ದಿಲ್ಲ. ಒಂದು ಸ್ವಲ್ಪ ಊಟ ಹಸುವಾಗೈತೆ ಏನಂತೇಳಿ ಸುಮ್ಮ ಸ್ವಲ್ಪ ಚಪಾತಿ ತಿನ್ಸರೈತೆ ಅಂತೇಳಿ ತಿನ್ಸಾತೀವಿ. ಜೋರಿಲಿ ಒತ್ತಾಕತ್ತೀವಿ, ಹಂಗೆ ಹಿಂಗೆ ಮಾತು ಹೇಳಿ ಎಲ್ಲೆಲ್ಲಿ ತಿನ್ನಾಕ್ತಾ ಇರಲಿಲ್ಲ ಆಕಿ. ನಮ್ಮ ಮಮ್ಮಿ ಬಿಟ್ಟು ಹೋಗಾಳೆ, ಇದು ಯಾರ ಕೈಯಾಗ ಕೊಟ್ಟು ಹೋಗ್ಯಾಳ ನಮ್ಮ ಕೈಯಾಗ ಅಂತೇಳಿ ಗಾಬರಿ ಆಗಿಬಿಟ್ಟಾಳ ಒಂದೇ ಸಮನೆ. ಇರೋದೆ ಹಾಂ, ಉಣ್ಸುರು ತಿನ್ಸಿದ್ರೆ ಬೆಳಿದೆವು.
ಹುಣ್ಸೂರ ತಿನ್ಸ್ರು ಬೆಳಿತಾವ. ಅವು ಯಾಕೆ ಪಾಪಡಿ ಇಸ್ಬಿಡ್ತಾಳೆ ನೀವು ಸಂತೋಷಿ ಮಾತಾ.
ಓಪಿ. ಹ್ಞೂ, ಆಯ್ತು ಹೋಗಮ್ಮಪ್ಪ, ಹೋಗತ್ತೇಳಾರ ಸಿಸ್ಟ್ರ್ ಶಾಡೆ. ಹಾಯ್ ಕೈ ಕೈ ಬಾಕ್ ಬಾಕ್ ಬಾಕ್. ಬ್ಯಾಗ್ ತುಟಾಗ ಹಿಡ್ಕೊಬೇಡು, ಬ್ಯಾಗ್ ಹಾಕು. ಹ್ಞೂ, ನುಂಗು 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 ನುಂಗು.
ಬಾಯಾಗ ಹಾಕೊಂತೀನು. ನುಂಗ್ ಶಾನೆ ತಿತ್ತಾಳ ತಿತ್ತಾಳಲ್ಲೋ ಮವ್ವಕ್ಕ.
ಕಣ್ಣ ನೀರು ನೋಡ್ಬೇಕು ಹ್ಯಾಂಗೆ ಬಂದಿದ್ದಾಗಳೆ. ಈಗ ಗಪ್ಪ ಅದು ಒಂದು ಸ್ವಲ್ಪ.
ನಿನ್ನ ಮಗ ನೋಡು.
ಏ ಅಭಿ, ಎಲ್ಲಿ ಹೊಂಟಿದ್ಯೋ ಕಾರ್ಬಾರ್ ಮಾಡ್ಲಕ್ಕ? ಬಾ, ಕಾಲಾಗ ಸೂಜಿ ಅದು ಬಿದ್ದಿರ್ತಾವ, ಚುಚ್ತಾವ, ಹೋಗ್ಬೇಡ.
ಐದಪ್ಪೋ ನಾನು ಚಪ್.
ನಮ್ಮ ಅಭಿ ಎಲ್ಲಿ ಹೋಗ್ಯಾನವ?
ಅವಂದೇ ತಗೋ.
ಅಲ್ಲ.
ನಾ ಏನು ಚಂದ ನಿಂತೀನಿ ಈಕಿ ಏನೋ.
ಗಂಟೆಗೆ ಮೀಟಿಂಗ್ ಮುಗಿದ್ರು 4 ಗಂಟೆ ತನಕ ಇಲ್ಲಿ ನಿಲ್ಲೋದೈತಿ. ಯಾಕಂದ್ರೆ ಸಂಚಾರಿ ನಿಯಮದ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತೇಳಿ ನಿಂದ್ರ ಅಂತ ಹೇಳ್ಬಿಟ್ರು ಎಲ್ಲ ಆಶೆಗಳಿಗೆ. ಅರ್ಜೆಂಟ್ ಇದ್ದವರು, ಎಮರ್ಜೆನ್ಸಿ ಇದ್ದವ್ರಿಗೆ ಕಳ್ಸಿದ್ರಿ. ಮತ್ತು ನಾವಿಷ್ಟು ಸಿಗ್ಬಿದ್ದು ಬಿಟ್ವಿ, ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೆ ನನ್ನ ಮಗ ಅಲ್ಲಿ ವಿಡಿಯೋ ಮಾಡಿಸ್ಬಿಡಂಗಿಲ್ಲ ಅಂತೇಳಿ ನಾ ಇಲ್ಲಿ ಹೊರಗೆ ನಿಂತೀನಿ, ಅವರಲ್ಲಿ ವಿಡಿಯೋ ಮಾಡಾಕತ್ತಿದ್ರು ಸಂಚಾರಿ ನಿಯಮದ ಬಗ್ಗೆ. ಒಳಗಡೆ ಅಂದ್ರೆ ರಸ್ತೆ ನಿಯಮದ ಬಗ್ಗೆ ಎಲ್ಲ ವಿಡಿಯೋ ಮಾಡಾಕತ್ತಿರು. ಅಂದ್ರೆ ದಾರು ಕುಡ್ದು ಗಾಡಿ ಓಡಿಸ್ಬಾರ್ದು, 18 ವರ್ಷದ ಒಳಗಿನ ಮಕ್ಕಳಿಗೆಲ್ಲ ಗಾಡಿ ಕೊಡಬಾರ್ದು, ಈ ಥರದ್ದೆಲ್ಲ ವಿಡಿಯೋ ಮಾಡಾಕತ್ತಿದ್ರು ಕೆಲವೊಂದಿಷ್ಟು. ಅದಕ್ಕಾಗಿ ನಾನು ನನ್ನ ಮಗ ಕೂಡಿ ಸುಮ್ಮ ಹೊರಗೆ ನಿಂತು ಬಿಟ್ವಿ, ಅವ್ರದ್ದೆಲ್ಲ ಮುಗಿಲಿ ಅಂತೇಳಿ. ಆಯಿತು, ಅರ್ಜೆಂಟಾಗಿ ಅರ್ಜೆಂಟಾಗಿ ಮತ್ತು ಬಸ್ ಸಿಗ್ತದಿಲ್ಲ ಅಂತೇಳಿ ಇಲ್ಲಿ ಇಂಡಿ ಬಸ್ ಸ್ಟ್ಯಾಂಡಕ್ಕೆ ಬರೋದ್ರಾಗೆ ಜಸ್ಟ್ ಒಂದು 5 ನಿಮಿಷ ಜಲ್ದಿ ಬಂದಿದ್ವು ಅಂದ್ರೆ ಬಸ್ ಸಿಗ್ತಿತ್ತು ನಮ್ಮ ಊರಿಗೆ ಹೋಗೋದು. ಆದ್ರೆ ಏನು ಮಾಡೋದು, ಫ್ರೀ ಆಧಾರ್ ಕಾರ್ಡ್ ಇದ್ದಿದ್ದು ಬಸ್ ಮಿಸ್ ಆಯಿತು. ಅಂದ್ರೆ ಇನ್ನೊಂದು 5 ನಿಮಿಷ ಜಲ್ದಿ ಬಂದಿದ್ದಂದ್ರೆ ಸಿಗ್ತಿತ್ತು, ಹೋಗಿಬಿಡ್ತೀರಿ. ಬಸ್ ಫುಲ್ ರಶ್ ಆಗಿತ್ತು ನೋಡ್ರಿ. ಅಲ್ಲಿ ಹೆಂಗೆ ಏರ್ಲಕತ್ತಾರ. ಒಬ್ಬಾಕಿ ಅಕ್ಕ ಏರಿದ್ಲು ಕಿಟಕಿ ಅಂದೈಸಿ, ಆಮೇಲೆ ಒಬ್ಬ ಮುತ್ತ ಏರ್ದ. ಅದು ಕಿಟಕಿ ಅಂದೈಸಿ ಏರಕತ್ತಾನ. ಎಲ್ಲಿ ಹಿಂಬ್ರಿಕಿ ಹಿಂದೆ ಏನಾದರೂ ಬಿದ್ದು ಬಿಟ್ರಂದ್ರೆ ತಲೆಗೆ ಪೆಟ್ಟೈತಂದ್ರೆ ಏನು ಗತಿ ರೀ? ಭಾಳ ಗರ್ದಿ ಆಗಿಬಿಟ್ಟೈತಿ ಅದ್ರಾಗ. ಈ ಆಧಾರ್ ಕಾರ್ಡ್ ಬಸ್ಸಿನ ಸಲುವಾಗಿ ಕಾಯ್ದು ಕಾಯ್ದು ಕಡೆಗೆ ರೊಕ್ಕ ಕೊಟ್ಟು ಇವತ್ತು ಊರಿಗೆ ಬಂದು ತಲುಪ್ದೇವು ನೋಡ್ರಿ. ಒಂದು ತಾಸು ನಿಂತ್ವಿ, ಆದ್ರೆ ಎಲ್ಲಿ ಸೀಟು ಸಿಗಾಕ್ತಾ ಇರಲ್ಲ, ನಿಂದ್ರಕ್ಕೂ ಜಾಗಿಲ್ಲ. ಹಾಗಾಗಿ ಹೊಳ್ಳಿ ವಾಪಸ್ ಬಂದುಬಿಟ್ವಿ. ಮತ್ತು ರೊಕ್ಕ ಕೊಟ್ಟು ಸೊಲಾಪುರ್ ಬಸ್ ಇತ್ತು, ಅದಕ್ಕೆ ಬಂದ್ವಿ. ಬಂದು ಆಮೇಲೆ ಸಂಜೆಕ ಮಕ್ಕಳಿಗೆಲ್ಲ ಊಟಕ್ಕೆ ಮಾಡಿಕೊಟ್ಟು ನಾನು ತಾಲಿಪಟ್ಟ ಮತ್ತು ಮೊಸರು ಹಾಕ್ಕೊಂಡು ಊಟ ಅದು ಮಾಡಿದೆ. ಹಾಗೆ ಒಂದು ಸ್ವಲ್ಪ ನನ್ನ ಮಗ ಆಟ ಆಡಮ್ಮ ಮಮ್ಮಿ ಅಂತೇಳಿ ಜೋರು ಮಾಡಾಕತ್ತ. ಇರುವ ಅಭಿ ಕುಂಬಳಕಾಯಿ, ಕುಂಬಳಕಾಯಿ ಮಾರಿ ಬರಮ್ಮನು, ಮಾರಿ ಬರಮ್ಮ ಈ ಕುಂಬಳಕಾಯಿಗೆ ಹೋಗಮ್ಮ. ಕುಂಬಳಕಾಯಿ ರೀ, ಕುಂಬಳಕಾಯಿ, ಕುಂಬಳಕಾಯಿ ರೀ, ಯಾರಿಗೆ ಬೇಕ್ರಿ ಕುಂಬಳಕಾಯಿ? ಒಟ್ಟಿನಲ್ಲಿ ನಿನ್ನೆ ವಿಡಿಯೋ ಹಿಂಗಿತ್ತು ನೋಡ್ರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ನಲ್ಲಿ ಸಿಗ್ತೀನಿ. ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ಬೇಕು ಅನ್ಕೋತೀನಿ, ಕಾರಣಾಂತರಗಳಿಂದ ಆಗಾಕತ್ತಿಲ್ಲ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, thank you, ಧನ್ಯವಾದಗಳು. ಬಿದ್ದೆ ಅಂದ್ರೆ ಮಗನ ಡಬಕ್ಕತೆ. ಸಾಕು, ಇಳಿ ಇಳಿ, ಸಾಕು ಸಾಕು.